ಅಯ್ಯೋ ಅಯ್ಯೋ, ಎಂಥ ಕೆಲಸ ಮಾಡ್ಬಿಟ್ಟು ಹೋದ್ಲು ಚಿಕ್ಕವ, ಎಂಥ ಕೆಲಸ ಮಾಡ್ಬಿಟ್ಟು ಹೋದ್ಲು ಇವಳು. ನೋಡ್ ಚಿಕ್ಕವ, ನಮ್ಮ ಮಾನ ಮರೋದಿ ಕಳೆದ್ಬಿಟ್ಟು ಹೊಂಟೋದಲ್ಲ ಒಬ್ಬರ ಮುಂಡೆ. ನಂಬಿದ್ಕೆ ಮೋಸ ಮಾಡ್ಬಿಟ್ಲಲ್ಲ ನನಗೆ. ಸುಮ್ಮನಿರವ, ಸುಮ್ಮನಿರು. ಇನ್ನೇನು ಮಾಡಿಯೇ, ಏನು ಯೋಚನೆ ಮಾಡಿ ಏನು ಬತ್ತಿತ್ತು? ಅಲ್ಲ ಕಣ್ ಚಿಕ್ಕವ, ನಿದ್ದೆ ಮಾಡ್ಬೇಕಾದ್ರೆ ಏನಾಗುದ್ಲೋ ಏನು. ಈ ಕೆಲಸ ಮಾಡ್ಬಿಟ್ಲಲ್ಲ, ಊಟಕ್ಕೆ ಏನೋ ಹಾಕಿ ಮನ್ಸ್ಬಿಟ್ಟು ನಮ್ಮನ್ನ ಹೊಂಟೋದ್ಲ ಈ ತೊಡಗಲ್ ಮುಂಡೆ. ಆ ಮುಂಡೆ ಸತ್ತಾಗೆ ನನ್ನ ಪಾಲ್ಗೆ. ಈ ಒಬ್ಬ ಮಗ ಅಂದ್ಬಿಟ್ಟರೆ ಮದುವೆ ಮಾಡೋದು. ನನ್ನ ಮಗನ ಮದುವೆ ಮಾಡಿದ್ರು ಎಷ್ಟು ಜನ ಮಕ್ಕಳು ಅಂದ್ರೆ ಒಬ್ಬನೇ ಮಗ ಅನ್ನೋದು. ಇನ್ನು ಯಾವತ್ತುವೆ ಯಾವತ್ತುವೆ ಇವಳು ನನ್ನ ಮಗಳು ಇದ್ಲು ಅನ್ನೋದು ನಾನು ಯಾರು ಕುಟ್ಟು ಹೇಳ್ಕೊಳಕ್ಕಿಲ್ಲ. ನನ್ನ ಸಾಯ ಗಂಟ್ಲುವೆ, ಸಾಯ ಗಂಟ್ಲು ಅವಳ ಮಕ ನಾನು ನೋಡಕ್ಕಿಲ್ಲ. ನಾನು ಸತ್ರ ಅವಳು ಬರೋದು ಬೇಡ, ಅವಳು ಸತ್ರ ನಾನು ಹೋಗೋದು ಬೇಡ ಕಣ್ಚಿಕವ. ಇವತ್ತಿಗೆ ಮುಗ್ದೋಯ್ತು ಕಣ್ಚಿಕವ, ಅವಳಿಗೂ ನನಗೂ ಸಂಬಂಧ, ಯಾವುದೇ ಥರದಲ್ಲೂ ಸಂಬಂಧ ಬೇಡ ಕಣ್ಚಿಕವ ನನಗೆ. ಸಾಕಾದಂಗೆ ಆಗ್ಬಿಟ್ಟದೆ, ಸಾಕಾದಂಗೆ ಆಗ್ಬಿಟ್ಟದೆ. ಯಾವ ಮುಂಡೆ ಸತ್ತಳು ಚಿಕ್ಕವ, ಯಾವ ಮುಂಡೆ ಸತ್ತಳು. ಅಲ್ಲ ಕಣ್ಚಿಕವ, ನೋಡ್ ಚಿಕ್ಕವ, ನಾನು ಇಷ್ಟೆಲ್ಲ ಮಕ್ಕಳು ಮಕ್ಕಳು ಅಂತ ಇಷ್ಟ ಆಸೆಯಿಂದ ಇದು ಮಾಡಿದ್ರು ಈ ಮುಂಡೆ ಹಿಂಗೆ ನನಗೆ ಮೋಸ ಮಾಡ್ಬಿಟ್ಟು ಹೊಂಟೋತಾರ ಚಿಕ್ಕವ, ಹೊಂಟೋತಾರ. ಆಯಿತು, ಸುಮ್ಮನಿರವ, ಸುಮ್ಮನಿರು. ಏನು ಮಾಡಿಯೇ, ಇನ್ನು ಯೋಚನೆ ಮಾಡ್ರೆ ಗೊತ್ತಿತ್ತಾ? ಇಲ್ಲ ಕಣ್ ಚಿಕ್ಕವ, ನನ್ನ ಪಾಲ್ಗೆ ಇವತ್ತು ನೆಗದು ಬಿದ್ದು ಹೋದ್ಲು ಅವಳು, ನೆಗದು ಬಿದ್ದು ಹೋದ್ಲು ಅವಳು. ಇನ್ನು ಯಾವತ್ತೂ ನನ್ನ ಮಗಳು ಅಂತ ನನ್ನ ಮಕ್ಕ ನೋಡಕ್ಕಿಲ್ಲ, ನೋಡಕ್ಕಿಲ್ಲ. ಈ ಕೆಲಸ ಮಾಡ್ಬಿಟ್ಟು ಹೋದ್ಲಲ್ಲ ನನಗೆ ಮಾನ ಮರುದಿ ಕಳ್ಬಿಟ್ಟು. ಜನಗಳು ಒಸಿ ಆಡ್ಕೊಂಡಾರ ಚಿಕ್ಕವ, ಹೇಳ್ತೀರ ನೀನು? ಜನಗಳು ಒಸಿ ಆಡ್ಕೊಂಡಾರ, ಜನಗಳು ಒಸಿ ಆಡ್ಕೊಂಡಾರ. ಬದುಕ್ಬೇಕಾ ನಾನು? ಬದುಕಕ್ಕಿಲ್ಲ ಕಣ್ ಚಿಕ್ಕವ, ಏನಾದ್ರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ. ಅವಳಿಂದ ಏನಾದ್ರು ಇರಕ್ಕಿಲ್ಲ, ಏನಾದ್ರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ ನಾನು. ಸುಮ್ಮನಿರವ, ಸುಮ್ಮನಿರು, ಆಯಿತು, ಸುಮ್ಮನಿರು, ಧೈರ್ಯ ತನ್ಕೋ. ಹೋದ್ರೋಯ್ತಾಳಂತೆ, ಅವಳನ್ನ ಬೇರೆ ನೆನ್ಸ್ಕೊಂಡು ಅಳ್ಬೇಕಾ ನೀನು? ಆಳ್ ಬಿದ್ದು ಹೋಗ್ಲಿ ಹೋಗು. ಎತ್ತು ತಂದೆ ತಾಯಿಗೆ ಈ ನೋವು ಕೊಟ್ಕೊಂಡಿರೋಳು ಇವಳು. ಅವಳು ಇಲ್ದರೇನು, ಅವಳು ಇಲ್ದರೇನು ಹೇಳು? ಏಯ್ ಮಾಡು ಬಂಗವ, ಅದೇನೋ ಅಂತಿದಾರಂತೆ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ್ದು ನೀನು. ಸುಮ್ಕಿರು, ಓದೋಳು ಓದ್ಲು ಅನ್ಕೊಂಡು ಇರೋದ್ ಕಲಿ ನೀನು. ಯಾಕೆ ತಲೆಗೆಡ್ಸ್ಕೊಂಡಿಯ ನೀನು? ಮಾತಾಡು, ಆ ಸುದ್ದಿನೇ ಎತ್ಬೇಡ ನೀನು ಮನೆ ಒಳಗೆ ಅವಳು ಸುದ್ದಿಯ. ನಿನ್ಗೆ ಹೊಟ್ಟೆ ನಾವು ಹೆಣ್ಮಗಳು ಹುಟ್ಟೇದ ಇದ್ದಿದ್ದೆ ಒಬ್ಬ ಅನ್ಕೊಂಡು ಬಾಟ ಮಾಡ್ಕೊಂಡು ಹೋಗೋದ್ ಕಲಿ. ಮಾಡೋಗು, ಎಣ್ಣೆ ಎಲ್ಲ ನೋಡ್ಬಿಟ್ಟು ಎಣ್ಣೆ ಮಾಡೋಗು ಅಚ್ಚುಕಟ್ಟಾಗಿ. ನೀನು ತಮೆಗೊಡನ್ಗೆ ಮದುವೆ ಮಾಡ್ಬಿಟ್ಟು ಬರೋಳ್ನೆ ಮಗಳನ್ನ ನೋಡ್ಕೊ ಸಾಕು. ಅದೇನೋ ಅಂತಿದ್ರಂತಂಗೆ ಆಯ್ತು ಕತೆ. ಇಷ್ಟಕ್ಕೆಲ್ಲ ಹತ್ಕೊಂಡು ಕುತ್ಕೊಂಡ್ರೆ ಅದ್ ನೀನು ಅಳೋದು ಬೇಡ, ಕರೆಯೋದು ಬೇಡ ನೀನು. ನನ್ನ ಮಾತಾ ಕೇಳು ನೀನು. ಹೋಗು, ತಲೆಗೆಡ್ಸ್ಕೊಬೇಡ ನೀನು. ಸತ್ತೋದ್ಲು ನನ್ನ ಪಾಲ್ಗೆ ಕಂದೊಡವ, ಸತ್ತೋದ್ಲು ಅವಳು ನನ್ನ ಪಾಲ್ಗೆ. ಇವತ್ತಿಗೆ ನೆಗೆದು ಬಿದ್ದೋದ್ಲು.
ಅದಕ್ಕೆ ನನ್ನ ಜೀವಂತವಾಗಿ ನನ್ನ ಊತ್ರು. ಅದಕ್ಕೆ ಈ ಮನೇಲಿ ಯಾರಿಗೂ ನೆಮ್ಮದಿ ಕೊಡಕ್ಕಿಲ್ಲ ನಾನು. ನಾನು ಇರೋ ಗಂಟ್ಲು ನಾನು ನೆಮ್ಮದಿ ಕೊಡಕ್ಕಿಲ್ಲ ನಾನು.
ಬೇಡ ಕಣವ, ಬೇಡ. ನಮ್ಮ ಅಪ್ಪನ ಮನೆಯ ಹಾಳು ಮಾಡಬೇಡ. ಅವ್ರದ್ದು ಏನು ತಪ್ಪಿದದು? ನಮ್ಮವ್ವ ಮಾಡಿರೋ ತಪ್ಪಿಗೆ, ನನ್ನಿಂದ ತಪ್ಪಿಗೆ ಈ ಮನೆ ಜನಕ್ಕೆ ತೊಂದರೆ ಕೊಡಬೇಡ. ನಮ್ಮ ಅಪ್ಪನ ಮನೆಯವ್ರಿಗೆ ನೀನು ತೊಂದರೆ ಕೊಡಬೇಡ ಕಣ್ ಮಗಳೇ. ನಾನು ನೀನು ಉಳಿಸ್ಕೋಬೇಕು ಅಂತಾನೆ ಭಾಳ ಪ್ರಯತ್ನ ಪಟ್ಟೆ ನಾನು. ಆದರೆ ಮಾಡ್ಕೊಂಡು ತಪ್ಪಿಗೆ ಇವತ್ತು ಪರ್ತ ತಪ್ಪಾಗಿ ಬರ್ತಾ ಕುಂತೀವ್ನಿ. ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲು ಕಟ್ಕೋತೀನಿ. ನಮ್ಮ ಅಪ್ಪನ ಮನೆಯವ್ರಿಗೆ ನೀನು ಅನ್ಯಾಯ ಮೋಸ ಮಾಡಬೇಡ ನೀನು. ಹೊಂಟೋಗು ನೀನು, ಹೊಂಟೋಗವ.
ಇಲ್ಲ ಇಲ್ಲ, ನಾನು ಇಲ್ಲೇ ಇರೋದೇ ಯಾವಾಗ್ಲೂ.
ಅಂತರ್ ಪಿಚ್ಚಚ್ಚಾಗ ಅಲ್ದ್ರೆ ನಿನಗೆ ಮುಕ್ತಿ ಸಿಕ್ಕದ ಹೇಳು? ಹೋಗು, ಶಿವನ ಪಾದ ಸೇರ್ಕೋ. ಸೇರ್ಕೊಂಡ್ರೆ ತಾನೇ ನಿನ್ನ ಮುಕ್ತಿ ಸಿಕ್ಕಿ ಇನ್ನೊಂದ್ಸತಿ ಹುಟ್ಬೋದಪ್ಪ. ಮನ್ಸು ಜನ್ಮನೇ ತಗೋಬೋದು ನೀನು. ಅದ್ಬಿಟ್ಬಿಟ್ಟು ಇಲ್ಲಿ ಅಂತರ್ ಪಿಚಾಚಿಯಾಗ ಅಳ್ಕೊಂಡು ನಿಂತ್ಕೊಂಡ್ರೆ ನೀನು ಎಲ್ರಿಗೂ ನೋವು ಕೊಟ್ಕೊಂಡು ಬಂದ್ರೆ ಸರಿ ಅದದವ?
ನೀನು ತಪ್ಪು ಮಾಡ್ತಾರೋದು ನೀನು. ಯಾರೋ ಮಾಡಿದ ತಪ್ಪಿಗೆ ಇವ್ರಿಗೆ ಯಾಕೆ, ಇವ್ರಿಗೆ ಯಾಕೆ ಶಿಕ್ಷೆ ಕೊಟ್ಟಿ ಹೇಳು?
ಇಲ್ಲ, ನಾವು ಮಾಡಿದ ನಮ್ಮ ಮಕ್ಕಳಿಗೆ ಅಂತ ಅನ್ಭವಿಸ್ಬೇಕು ಶಿಕ್ಷೆಯ. ಅನ್ಭವಿಸ್ಲಿ. ನಾನು ಸಾಯ್ಬೇಕಾದ್ರೆ ನನಗೆ ಮಣ್ಣೆಲ್ಲ ಬಾಯಿ ಮೂಗೆಲ್ಲ ತುಂಬ್ಕತು. ನನಗೆ ಸಂಕಟ ಆಯ್ತು, ನನಗೆ ಸುಸ್ತಾಯ್ತು ಹೇಳು. ನಾನಿನ್ನೂ ಜೀವಂತವಾಗೇ ಇದ್ದೆ. ಜೀವಂತವಾಗಿರೋಳ್ನೆ ನನ್ನ ಹೂಣಾಕಿದ್ರು. ನನಗೆ ಬಾಯಿ ಮೂಗು ಕಿವಿಗೆಲ್ಲ ಮಣ್ಣೋಯ್ತು. ನನಗೆ ಹೊಸಿ ಸೂಲ್ ಕಟ್ಕೊಂಡಂಗೆ ಆಯ್ತಾ?
ಅಯ್ಯೋ ಮಗಳೇ, ನಿನ್ನ ಸಂಕಟಕ್ಕೆಲ್ಲವ ನಾನೇ ಕಾರಣ. ನನ್ನಿಂದನೇ ಇಷ್ಟೆಲ್ಲ ಆಗಿದ್ದು ನೋಡು. ನನ್ನ ಬಲಿ ತಕೋ, ನನ್ನ ಬಲಿ ತಕವ. ನನ್ನ ಇವತ್ತೇ ಕರ್ಕೊಂಡು ಹೋಗು. ನಾನು ಇದ್ದೇನು ಮಾಡಬೇಕು? ನಮ್ಮ ಅಪ್ಪನ ಮನೆಯವ್ರಿಗೆ ಸಂಕಟ ಕೊಡಬೇಡ. ನಮ್ಮ ಅಪ್ಪನ ಮನೆಯವ್ರು ನೋವು ಅನ್ಭವಿಸೋದ ನಂಗೆ ನೋಡೋಕ್ಕಾಯ್ಕಿಲ್ಲ. ಅವರೆಲ್ಲರೂ ಚೆನ್ನಾಗಿರ್ಲಿ. ತಪ್ಪು ನನ್ನಿಂದ ಆಗದೆ, ತಪ್ಪು ನನ್ನಿಂದ ಆಗದೆ ಕಣವ. ನಿಂದ ಅಮ್ಮಯ್ಯ ಅಂತೀನಿ, ಸಂಸ್ಬಿಡು. ನೋಡು, ನೀನು ಯಾವತ್ತು ನೀನು ಇಲ್ಲಿ ನೆಲೆಸ್ಬೇಡ. ನೀನು ಇಲ್ಲಿಂದ ಹೋಗ್ಬೇಕು. ನೀನು, ನಿನಗೆ ಮುಕ್ತಿ ಸಿಗ್ತದೆ. ಹೋಗು ಇಲ್ಲಿಂದ.
ಇಲ್ಲ, ನಾನು ಒಯ್ಕಿಲ್ಲ ನಾನು.
ಏನು ಮಾಡ್ಬೇಕು ಹೇಳು, ಏನು ಮಾಡಬೇಕು, ಏನು ಪರಿಹಾರ ಮಾಡ್ಕೊಡ್ಬೇಕು ಹೇಳು, ಮಾಡ್ಕೊಡಕ್ಕಾಯ್ತದೆ. ನೀನು ಮಾತ್ರ ಇಲ್ಲಿರ ಕೂಡ್ದು ಹೋಗು ಕರ್ದು.
ನಾನು ಇಲ್ಲೇ ಇರ್ತೀನಿ, ನನಗೆ ಇದೇ ಜಾಗ. ನಾನು ಇಲ್ಲೇ ತಾನೇ ನನ್ನ ಹುಟ್ಟು ತಾವಿಂದ ಸಾಯ ಗಂಟ್ಲುವೆ ಇಲ್ಲೇ ತಾನೇ ಇದ್ದಿದ್ದು. ನಾನು ಏನಾದ್ರು ಹೊರಗಡೆ ಪ್ರಪಂಚ ನೋಡಿದಾನ? ನಾನು ಇಲ್ಲಿ ಬಿಟ್ರೆ ಇನ್ನೇನು ಹೊರಗಡೆಗೆ ಹೋಗಿ ನಾನು ಎಲ್ಲಿರೋದು ನಾನು?
ನೋಡು, ನಿನಗೆ ಮುಕ್ತಿ ಕೊಡಿಸ್ತೀನಿ, ನಿನಗೆ ಮುಕ್ತಿ ಕೊಡಿಸ್ತೀನಿ. ನೀನು ಹೊಂಟೋಗ್ಬಿಡ್ಬೇಕು ನೀನು. ಇಲ್ಲ ಅಂದರೆ ನಿನ್ಗೆ ಸರಿಯಾದ ಕೆಲಸ ಆಗೋಯ್ತದೆ.
ಇಲ್ಲ ಇಲ್ಲ, ನಾನು ಯಾರು ಹೇಳಿದ್ರು ಕೇಳಕ್ಕಿಲ್ಲ ನಾನು. ನಾನು ಇಲ್ಲಿಂದ ಹೋಯ್ಕಿಲ್ಲ.
ಹಿಂಗೆ ಆಟ ಮಾಡ್ಕೊಂಡು ಕುತ್ಕೊತಿದ್ಯಲ್ಲ, ಯಾರೋ ಮಾಡಿದ ತಪ್ಪಕ್ಕೆ ನಾವೇನಮ್ಮ ಮಾಡಿದವು? ನಾವೇನು ಮಾಡಿದವು? ನಮ್ಗೆ ಯಾಕೆ ಶಿಕ್ಷೆ ಕೊಟ್ಟಿಯ ನೀನು? ಯಾರೋ ಮಾಡಿದ್ಕೆ, ಯಾರೋ ಮಾಡ್ಬಾರ್ದು ತಪ್ಪು ಮಾಡಿದ್ಕೆ ಅವ್ರಿಗೋಗಿ ಶಿಕ್ಷೆ ಕೊಡು, ಅವ್ರಿಗೋಗಿ ಕೊಡು ನೀನು. ಅದು ಬಿಟ್ಬಿಟ್ಟು ನಮಗೆ ನಮ್ಮ ಮಕ್ಳಿಗೆಲ್ಲ ಯಾಕೆ ತೊಂದರೆ ಕೊಡಬೇಕು? ಇವತ್ತು ಮನೇಲಿ ನೆಮ್ಮದಿ ಇರಕ್ಕಿಲ್ಲ. ಯಾವಾಗ ನೋಡು ಮನೆ ಒಳಗೆ ಕನ್ಸಾಟ ಮೇಲೆ ಜಗಳ ಇದೇ ಆಗೋಯ್ತಲ್ಲ. ನಾವು ನೆಮ್ಮದಿಯಾಗಿರೋದು ಬೇಡವಾ? ಆಯಿತು, ತಪ್ಪಾಗದೆ ಮನ್ಸಂದ ಮೇಲೆ ತಪ್ಪು ಮಾಡ್ದೆ ಇರಕ್ಕಿಲ್ಲ. ಏನೋ ತಪ್ಪಾಯ್ತು ಸಂಸ್ಬಿಟ್ಟು ನೀನು ಆಶೀರ್ವಾದ ಮಾಡಬೇಕು, ಮುಂದೆ ಮುಂದೆ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಹಿಂಗೆ ಬುದ್ಧಿ ಕಲಿಯೋದು ಬೇಡ ಕಣವ, ಬೇಡ. ನೋಡು, ನಿನ್ನಿಂದ ಇವ್ರ ಮನೆ ಹಾಳಾಯ್ತು ಅಂತ ಅನ್ಸ್ಕೊಳ್ಳೋದು ಯಾಕೆ ನಿನಗೆ? ಯಾಕವ? ಹಾಲು ಉಂಡಿ, ಹಾಲು ಕುಡ್ದಿಲ್ಲ, ಅನ್ನ ಉಂಡಿಲ್ಲ ನೀನು. ನಿನಗೆ ಯಾಕೆ ಅವೆಲ್ಲವ? ಹೊಂಟೋಗ್ಬಿಡು ಮಗಳೇ, ನೀನು ಹೊಂಟೋಗ್ಬಿಡು ನೀನು. ಬೇಡ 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 ಬೇಡ. ಈ ದೂರು ದುಪ್ತೆ ಒತ್ಕೊಳ್ಳೋಂತ ಹಣೆ ಬರ ನಿನಗೇನು ಬಂದಿರೋದು? ಬೇಡ ಕಣವ.
ನಾನು ಚೆನ್ನಾಗಿ ಬದುಕಬೇಕು, ಬಾಳ್ಬೇಕು, ಹುಟ್ಟಿದ ಮೇಲೆ ಚೆನ್ನಾಗಿರ್ಬೇಕು ಅಂತ ಹೊಟ್ಟೆಲಿದ್ದಾಗಲೇ ಕನ್ಸ್ಕೊಂಡಿದ್ದೆ ನಾನು. ನನ್ನ ಹಿಂಗೆ ಮಾಡ್ಬಿಟ್ಟು ನನ್ನ ಜೀವನನೇ ಹಾಳು ಮಾಡ್ಬಿಟ್ರು, ನನ್ನ ಸಾಯಿಸ್ಬಿಟ್ಟು ನನ್ನ ದಿಕ್ಕೆಟ್ಟ ಪರದೇಸಿ ಹೆಂಗೆ ಆತ್ಮ ತಿರ್ಗಂಗೆ ಮಾಡ್ಬಿಟ್ರು. ನಾನು ಸತ್ರು ನಂಗೆ ನೆಮ್ಮದಿ ಸಿಗ್ದಂಗೆ ಮಾಡ್ಬಿಟ್ರಲ್ಲ, ನಾನು ಸುಮ್ಮನೆ ಬಿಡ್ಬೇಕಾ?
ಬೇಡ ಕಣ್ಮಗಳೇ, ಬೇಡ. ನೋಡು, ನಿನ್ನಿಂದ ಅಂತ ಅನ್ಸ್ಕೊಳ್ಳೋದು ಬೇಡ. ಈಗ ಒಬ್ರು ಜೀವನ ಹಾಳು ಮಾಡಿ ಈಗ ನಿನಗಾಗಿದ್ದಂಗೆ ಇನ್ನೊಬ್ರಿಗೂ ಆಗ್ಬೇಕಾ? ನಿನ್ನ ಜೀವನ ಹಾಳಾಯ್ತು ಅಂದ್ಬಿಡ್ತಾನೆ ನಿನ್ಗೆ ಇಷ್ಟು ನೋವಿರೋದು. ಇನ್ನೊಬ್ರ ಜೀವನ ಹಾಳಾಗಬೇಕಾ ಹೇಳು? ನಿನ್ನಂಗೆ ನಿನ್ನಂಗೆ ಅಂತರ್ಪಿಜಾತಿಯಾಗಿ ತಿರ್ಬೇಕಾ ಅವ್ರುವೇ ಹೇಳು? ನಿನ್ನಿಂದ ಅಂತ ದೂರ ಹೊತ್ಕೋಬೇಕಾ ನೀನು?
ಬೇಡ, ನಾನು ದೂರ ಹೊತ್ಕೊಳಕಿಲ್ಲ ನಾನು.
ನಾನು ದೂರ ಹೊತ್ಕೊಳಕಿಲ್ಲ ನಾನು.
ಮತ್ತೆ ಹೋಗು ಮತ್ತೆ ನೀನು. ಈಗ ಜಾಸ್ತಿ ಮಾತ್ಬೇಡ. ಈಗ ಓದಿಯ ಒಯ್ಕಿಲ್ವ ಅಷ್ಟೇ ಹೇಳು ನೀನ. ನೋಡು, ಎಡೆ ಮುಡಿ ಕಟ್ಬಿಡ್ತೀನಿ ನೀನ.
ನೋಡಿ, ನನಗೆ ಹೊಸ ದಿವಸ ಮನೆ ಬಿಡ್ಲಿ, ಈ ಮನೇಲೆಲ್ಲ ಓಡಾಡ್ಕೊಂಡಿರ್ಬೇಕು ನಾನು. ಒಂದು 6 ತಿಂಗಳ ಗಂಟೆ ಇದ್ಬಿಟ್ಟು ಆಮೇಲೆ ನಾನು ಹೋಯ್ತೀನಿ ನಾನು. ಅಲ್ಲಿ ಗಂಟ ನಾನು ಒಬ್ಳೇ ಇರಬೇಕು, ಮನೇಲೆಲ್ಲ ಓಡಾಡ್ಕೊಂಡು ಆಟ ಆಡ್ಕೊಂಡು. ಮನೆ ಬಿಟ್ಬಿಡಿ ಹೊಸ ದಿವಸ.
ಆಯ್ತು ಆಯ್ತು ಕಣವ, ನೀನು ಹೇಳ್ದಂಗೆ ಆಗಲಿ. ಹೊಸ ದಿವಸ ಒಂದು 6 ತಿಂಗಳು ನಾವು ಮನೆ ಬಿಟ್ಬಿಡ್ತೀವಿ, ಆಯ್ತಾ? ನೀನು ಹೊಂಟೋಗ್ಬಿಡು, ನೀನು ಹೊಂಟೋಗು, ನೀನು ಇರ್ಬೇಡ. ನೀನು ಒಂದು 6 ತಿಂಗಳು ಇತ್ಕೊಂಡು ಮನೇಲಿ ಅದೇನು ನೀನು ನೆಮ್ಮದಿಯಾಗಿ ಇತ್ಕೊಂಡು ಹೋಗು. ಯಾವ ಗಂದ್ಲನೂ ಯಾವ ಗೊಂದಲನೂ ಇರೋಕ್ಕಿಲ್ಲ, ಏನೂ ಇಲ್ಲ. ನಾವು ಯಾರು ಇಲ್ಲಿ ನೀನು ತೊಂದರೆ ಕೊಡೋಕ್ಕಿಲ್ಲ. ನಾವು ನಿನ್ಗೆ ಹೆಂಗೆ ಬೇಕು ಆಟ ಆಡ್ಕೊಂಡು ಹೋಗ್ಬೇಕು ಮಾತ್ರ. ಇನ್ನು ಮುಂದಕ್ಕೆ ಯಾವುದೇ ಥರದ ಮಕ್ಕಳು ಮರಿಗೆ ತೊಂದರೆ ಕೊಡ್ದಂಗೆ ಒಳ್ಳೇದು ಮಾಡ್ಕೊಂಡು ಒಳ್ಳೇದು ಅನ್ಸ್ಕೊಂಡು ಬಾಟ ಮಾಡ್ಕೊಂಡು ಹೋಗ್ಬೇಕು ನೀನು, ಆಯ್ತಾ?
ಹ್ಞೂ ಸರಿ ಆಯಿತು, ಹಂಗೆ ಮಾಡ್ತೀನಿ ನಾನು. ಸರಿ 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 ಆಯಿತು, ಹಂಗೆ ಮಾಡ್ತೀನಿ, ಹಂಗೆ ಮಾಡ್ತೀನಿ. ಒಂದು 6 ತಿಂಗಳು ಯಾರು ತೊಂದರೆನೂ ಇಲ್ದನೇ ನಾನು ಆಟ ಆಡ್ಕೊಂಡು ಆರಾಮಾಗಿ ಇದ್ಬಿಡ್ತೀನಿ, ಆರಾಮಾಗಿ ಇದ್ಬಿಡ್ತೀನಿ. ತೊಂದರೆ ಕೊಟ್ರೆ ಮಾತ್ರ ನಾನು ಸುಮ್ಕೆರಿಕಿಲ್ಲ, ತಿರ್ಗಕ್ಕ ಆಡೋದೇ ನಾನು. 6 ತಿಂಗಳ ಗಂಟ ಯಾರು ಈ ಕಡೆಗೆ ಬರಬಾರ್ದು, ಮನೆ ಬೀಗ ಹಾಕ್ಬಿಟ್ಟು ಹೊಂಟೋಗ್ಬಿಡಿ ನೀವು, ಆಯ್ತಾ?
ಸರಿ ಆಯಿತು, ಹಂಗೆ ಮಾಡು. ಇನ್ನು ತೊಂದರೆ ಕೊಡ್ಬೇಡ.
ಅಯ್ಯೋ ಮಗಳೇ, ನಿನ್ನ ಭವಿಷ್ಯನೇ ಹಾಳು ಮಾಡಿಬಿಟ್ಟೆ ಕಣವ. ಚಿಕ್ಕ ವಯಸ್ಸಲ್ಲಿ ತಿಳುವಳಿಕೆ ಇಲ್ದನೆಯ ಮೈ ಮರ್ತ್ಬಿಟ್ಟು ಇವತ್ತು ನಿನ್ನೆ ಅಂತರ್ಪಿಚಾಚಿಯಾಗಿ ತಿರ್ಗಂಗೆ ಮಾಡಿದ್ ನಾನು. ನನ್ನ ಸಂಸ್ಬಿಡು ಮಗಳೇ, ನನ್ನ ಸಂಸ್ಬಿಡು.
ನನಗೂ ಹುಟ್ಟು ಚೆನ್ನಾಗಿರ್ಬೇಕು ಅಂತ ನನಗೂ ಭಾಳ ಆಸೆ ಇತ್ತು. ನನ್ನ ನಿರಾಸೆ ಆಗೋಯ್ತು, ನನ್ನ ಬಾಳು ಹಾಳಾಗೋಯ್ತು.
ನೋಡು, ಈಗ ಆಯಿತು, ಈಗ ಒಪ್ಕೊಂಡಿದ್ದಿ ತಾನೇ? ಈಗ ಹೋಗು, ಈಗ ಹೋಗಿರು.
ನಾನು ಎಲ್ಲೂ ಹೋಗಕ್ಕಿಲ್ಲ, ಇಲ್ಲ ಅಟ್ಲ ಮೇಲೆ ಕುಂತಿರ್ತೀನಿ. ಯಾವಾಗಲೂ ಅಟ್ಲ ಮೇಲೆ ಕುತ್ಕೊತಿದ್ದಿದ್ದು ನಾನು.
ಹಾಂ, ಆಟ್ಲು ಮೇಲೆ ಎಷ್ಟೋ ದಿವಸ ಅಲ್ಲೇ ಮನ್ಗಿದ್ನಲ್ಲ ನಾನು.
ಕನತೆ, ನಿನ್ನ ಪಕ್ಕದಲ್ಲಿ ನಾನು ತಪ್ಕ ಮನೆ ಕಂಡು ಮನಿನ.
ಹಾಂ, ನಾನು ತಪ್ಕ ಮನ್ಗಿದೆ?
ಹ್ಞೂ, ನೀನು ತಪ್ಕೊಂಡೆ ಮನೆಗಿದ್ದು ಕನತೆ, ಒಳ್ಳೆ ಬೆಚ್ಚಗಾಯ್ತಿತ್ತು ನನಗೆ.
ಹಾಂ, ಈಗ ಹೋಗು, ಕೂತಿರೋ ಅಟ್ಲೆ ಮೇಲೆ, ವ್ಯವಸ್ಥೆ ಮಾಡ್ತೀನಿ ನಾನು.
ಹ್ಞೂ ಸರಿ ಆಯಿತು.
ತಾಯಿ ತಾಯಿ, ಇನ್ನೊಂದು ದಿವಸ ಕೇಳಬೇಕಾಗಿತ್ತು. ಟೈಮ್ ಪಾಸ್ ಆಯಿತು, ಟೈಮ್ ಪಾಸ್ ಆಯಿತು, ಹೋಯ್ತೀನಿ ಹೋಯ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.